ಇತ್ತೀಚಿನ ದಿನಗಳಲ್ಲಿ ಸುಳ್ಯ ತಾಲೂಕು, ಕಡಬ ಮತ್ತು ಪುತ್ತೂರು ತಾಲೂಕುಗಳಲ್ಲಿ ಅಡಿಕೆ ಕೃಷಿಗೆ ರೋಗಗಳು ಕಂಡು ಬರತಕ್ಕದ್ದನ್ನು ಬರತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ವಿಶೇಷವಾಗಿ ಕೆಲವು ವರ್ಷಗಳ ಹಿಂದೆ ಸುಳ್ಯ ತಾಲೂಕಿನಲ್ಲಿ ಹಳದಿ ರೋಗ, ನುಸಿ ರೋಗ ಇತ್ಯಾದಿ ರೋಗಗಳಿಂದ ಸುಳ್ಯ ತಾಲೂಕಿನ ಅಡಿಕೆ ಬೆಳೆಗಾರರು ಸಂಪೂರ್ಣವಾಗಿ ಕಂಗಾಲಾಗಿದ್ದಾರೆ. ಈ ಹಂತದಲ್ಲಿ ಬಹುಶಃ ಸುಳ್ಯ ತಾಲೂಕನ್ನು ಹೊರತುಪಡಿಸಿ ಅಥವಾ ಸುಳ್ಯ ತಾಲೂಕಿನ ಕೆಲವು ಭಾಗಗಳನ್ನು ಹೊರತುಪಡಿಸಿ ಕಡಬ, ಪುತ್ತೂರು ತಾಲೂಕುಗಳಲ್ಲಿ ಒಳ್ಳೆಯ ಕೃಷಿ, ಅಡಿಕೆ ಕೃಷಿಯನ್ನು ನಾವು ಕಂಡಿದ್ದೇವೆ. ಪ್ರಸ್ತುತ ಅಲ್ಲಿ ಕೂಡ ಈ ನುಸಿ ರೋಗಗಳು ಮತ್ತು ಈಗ ವಿಶೇಷವಾಗಿರತಕ್ಕಂಥ ಏನು ರೋಗ ಬಂದಿದೆ, ಅದು ಹುಳಗಳು ಅಡಿಕೆ ಗಿಡಗಳನ್ನು ರಂಧ್ರ ಮಾಡಿ ಏನು ತೆಂಗಿನ ಮರಕ್ಕೆ ಬರತಕ್ಕಂಥ ರೋಗ ಏನಿದೆ ಅದೇ ರೀತಿಯಲ್ಲಿ ಅದರ ಸಿರಿಗಳನ್ನು ತಿನ್ನುವಂಥದ್ದು. ಇದರ ಮುಖೇನ ಯಥೇಚ್ಛವಾಗಿ ಅಡಿಕೆ ಕೃಷಿ ನಾಶ ಆಗತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ವಿಪರ್ಯಾಸ ಅಂದರೆ ಈ ರೋಗ ಎಲ್ಲೆಡೆ ಪಸರಿಸತಕ್ಕಂಥ ಪಸರಿಸಿ ಕೃಷಿಕರು, ರೈತ, ಆದರೂ ಅಡಿಕೆ ಬೆಳೆಗಾರರು ಆತಂಕದಲ್ಲಿರತಕ್ಕಂಥದ್ದನ್ನು ನಾವೆಲ್ಲ ಮನಗಂಡಿದ್ದೇವೆ, ನಾವೆಲ್ಲರೂ ಕೂಡ ಅದಕ್ಕೆ ತುತ್ತಾಗಿದ್ದೇವೆ. ಆದಾಗ್ಯೂ ಇವತ್ತು ಇದನ್ನು ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿರತಕ್ಕಂಥ ಕೃಷಿಕರು ಯಾರ ಬಳಿಗೆ ಹೋದ್ರೂ, ಅದು ಜನಪ್ರತಿನಿಧಿಗಳ ಹತ್ರ ಇರ್ಬೋದು, ವಿಜ್ಞಾನಿಗಳ ಹತ್ರ ಇರೋ ಕೃಷಿ ವಿಜ್ಞಾನಿಗಳ ಹತ್ರ ಇರ್ಬೋದು, ಅಥವಾ ಅಧಿಕಾರಿಗಳ ಹತ್ರ ಹೋದಾಗಲೂ ಇದಕ್ಕೆ ಯಾವುದೇ ರೀತಿಯ ಪರಿಹಾರವನ್ನು ಕಂಡು ಹುಡುಕುವ ಪ್ರಯತ್ನವನ್ನು ಮಾಡದೇ ಇರತಕ್ಕಂಥದ್ದು ಬಹುಶಃ ಅಡಿಕೆ ಬೆಳೆಗಾರರ ಒಂದು ದುರಂತ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಮಾನ್ಯವಾಗಿ ನಮ್ಮ ಬೆಳೆಗಾರರು ಕೂಡ, ಅಡಿಕೆ ಬೆಳೆಗಾರರು ಕೂಡ ಈ ಬಗ್ಗೆ ಸ್ವರವನ್ನು ಎತ್ತತಕ್ಕಂಥದ್ದಿಲ್ಲ. ಇವರು ಯಾವುದೋ ಒಂದು ಪಕ್ಷದಲ್ಲಿ ಇದ್ದುಕೊಂಡಿರ್ತಾರೆ, ಆ ಪಕ್ಷದವರು ಹೇಳಿದ ರೀತಿಯಲ್ಲಿ ಕೇಳತಕ್ಕಂಥ ಪರಿಸ್ಥಿತಿಗೆ ಮುಟ್ಟಿರತಕ್ಕಂಥದ್ದು ಇವತ್ತು ಈ ರೀತಿಯ ಅಡಿಕೆ ಬೆಳೆಗಾರರು ಈ ಕಷ್ಟಕ್ಕೆ ಬರಲಿಕ್ಕೆ ಕಾರಣ ಅಂತ ನಾವು ಹೇಳ್ಬೋದಾಗಿದೆ. ನಾವು ಬಹುಶಃ ಏನು ಉತ್ತರ ಭಾಗದಲ್ಲಿ, ಕರ್ನಾಟಕದ ಉತ್ತರ ಭಾಗದಲ್ಲಿ ಯಾವುದಾದ್ರು ಒಂದು ಕೃಷಿ ಕೃಷಿಗೆ ರೋಗ ರುಜಿನಗಳು ಕಂಡು ಬಂದಾಗ ಅಲ್ಲಿ ಸಂಪೂರ್ಣವಾಗಿ ರೈತರು ಎಲ್ಲ ಒಟ್ಟು ಸೇರಿ ಅದನ್ನು ಪ್ರತಿಭಟಿಸತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ ನಮ್ಮಲ್ಲಿ ಯಾರೂ ಕೂಡ ಅದರ ಬಗ್ಗೆ ಸ್ವರ ಎತ್ತತಕ್ಕಂಥದ್ದನ್ನು ಮಾಡ್ತಾ ಇಲ್ಲ. ಬಹುಶಃ ಇದೇ ರೀತಿ ನಾವು ಮುಂದುವರೆದದ್ದೇ ಆದರೆ ಇನ್ನು ಮುಂದಿನ ದಿನ ದಿನಗಳಲ್ಲಿ ನಾವು ವಿಶೇಷವಾಗಿ ಸುಳ್ಯ, ಪುತ್ತೂರು ಅಥವಾ ಬೆಳ್ತಂಗಡಿ, ಕಡಬ ಈ ತಾಲೂಕುಗಳಲ್ಲಿ ನಾವು ಸಂಪೂರ್ಣವಾಗಿ ಅಡಿಕೆ ಕೃಷಿಯನ್ನು ನೆಚ್ಚಿಕೊಂಡಿದ್ದೇವೆ ಅಥವಾ ಅಡಿಕೆ ಕೃಷಿಯನ್ನು ಅವಲಂಬಿಸಿಕೊಂಡಿದ್ದೇವೆ ನಾವು. ಇಂತಹ ಅಡಿಕೆ ಕೃಷಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಈ ಭಾಗದ ರೈತರು ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಆತಂಕಕ್ಕೀಡಾಗ್ತಾರೆ ಮತ್ತು ತನ್ನ ತಮ್ಮ ಆರ್ಥಿಕವಾಗಿರತಕ್ಕಂಥ ಎಲ್ಲ ಇದನ್ನು ಏನು ಆರ್ಥಿಕ ಆರ್ಥಿಕತೆಯಿಂದ ಸಂಪೂರ್ಣವಾಗಿ ಹಿಂದೆ ಬೀಳತಕ್ಕಂಥ ಸಾಧ್ಯತೆಗಳು ಇದ್ದಾವೆ. ಮುನ್ ಮತ್ತು ಮುಂದೊಂದು ದಿನ ಯಾವ ರೀತಿಯ ಪರಿಸ್ಥಿತಿ ಉದ್ಭವ ಆಗ್ಬೋದು ಅನ್ನುವಂಥ ನಾವು ಊಹಿಸಲಿಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ನಾನು ಈ ಮುಖೇನ ನಮ್ಮ ಅಧಿಕಾರಿಗಳಿಗೆ, ನಮ್ಮ ಏನು ಜನಪ್ರತಿನಿಧಿಗಳಿಗೆ, ನಮ್ಮ ಕೃಷಿ ವಿಜ್ಞಾನಿಗಳಿಗೆ ಆಗ್ರಹ ಮಾಡ್ತಿರುವುದೇನೆಂದರೆ, ಈ ಬಗ್ಗೆ ಈಗಾಗಲೇ ನೋಡಿ ಇದರಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೇವೆ. ಇವತ್ತು ಒಂದು ಅಡಿಕೆ ತೋಟದಲ್ಲಿ ಅಡಿಕೆ ಏನು ಮರ ಸತ್ತಿರತಕ್ಕಂಥದ್ದು ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನು ನಮ್ಮ ವಿಜ್ಞಾನಿಗಳಿಗೆ ಕಂಡುಹುಡುಕಲಿಕ್ಕೆ ಆಗದೆ ಹೋದ್ರೂ ಕೂಡ ನಾವು ಅದರಲ್ಲಿ ಆ ಅಡಿಕೆ ಮರವನ್ನು ಓಪನ್ ಮಾಡಿ ನೋಡಿದಾಗ ಯಾವ ರೀತಿಯ ಹುಳಗಳು ಬರ್ತವೆ, ಯಾವ ರೀತಿಯ ಹುಳಗಳಿಂದ ಈ ಸಾಧ್ಯತೆ ಈ ರೀತಿಯ ರೋಗ ಬರ್ತದೆ ಅನ್ನುವಂಥದ್ದನ್ನು ತಿಳಿಯುವ ಉದ್ದೇಶದಿಂದ ಅದನ್ನು ವಿಡಿಯೋ ಮಾಡಿ ಈಗ ಇದರ ಜೊತೆಗೆ ಅದನ್ನು ನಾವು ಬಿಡ್ತಾ ಇದ್ದೇವೆ. ಸೊ ಇನ್ನಾದರೂ ನಮ್ಮ ಅಧಿಕಾರಿಗಳು, ನಮ್ಮ ವಿಜ್ಞಾನಿಗಳು, ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇನೆ. ಒಂದು ವೇಳೆ ಇದಕ್ಕೆ ಏನಾದ್ರು ಕ್ರಮ ತಗೊಳ್ಳದೆ ಹೋದರೆ ನನ್ನ ವಿನಂತಿ, ಎಲ್ಲ ರೈತರುಗಳು ಒಟ್ಟು ಸೇರಬೇಕು, ಈ ಭಾಗದ ಅಡಿಕೆ ಬೆಳೆಗಾರರು ಒಟ್ಟು ಸೇರಬೇಕು. ಅದು ಯಾವುದೇ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ಎರಡೂ ಸರ್ಕಾರಗಳ ಸಹಭಾಗಿತ್ವ ಇದೆ. ಎರಡೂ ಸರ್ಕಾರಗಳು ನಮ್ಮ ರಕ್ಷಣೆ ಮಾಡಬೇಕಾಗಿರತಕ್ಕಂಥ ಅನಿವಾರ್ಯತೆ ಇದೆ. ಕರ್ನಾಟಕ ಸರ್ಕಾರ ಅಂತೇಳಿ ಕೇಂದ್ರ ಸರ್ಕಾರ ಕರ್ನಾಟಕ ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರಿಸುವುದಲ್ಲ, ಅಥವಾ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರಿಸುವಂತಲ್ಲ. ಎರಡೂ ಸರ್ಕಾರಗಳು ಇದರ ಬಗ್ಗೆ ಸ್ಪಂದಿಸಬೇಕು ಮತ್ತು ರೈತರ ಸಂಕಷ್ಟಕ್ಕೆ ಬರಬೇಕು ಅನ್ನುವಂಥದ್ದೇ ನನ್ನ ಮುಖ್ಯವಾಗಿರತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.